ಮರಗಳ್ತನ ಪ್ರಕರಣದಲ್ಲಿ pratap simha ಸಹೋದರನ ಬಂಧನ ಆಗಿದೆ. ವಿಕ್ರಮ್ ಸಿಂಹ ಬಂಧನಕ್ಕೆ ಅರಣ್ಯ ಸಚಿವ eshwar khandre ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ನೆಲದ ಕಾನೂನು ಎಲ್ರಿಗೂ ಒಂದೇ, ಯಾರೇ ಇದ್ರೂ ಕ್ರಮ ಆಗುತ್ತೆ. ವಿಕ್ರಮ್ ಸಿಂಹ, pratap simha ಅವರ ಸಹೋದರ, ಆತನ ಬಂಧನ ಆಗಿದೆ. ಈಗ ಮರ ಕಡಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 126 ಮರಗಳನ್ನು ಕಡಿದು ಕಳ್ಳ ಸಾಗಾಟ ಮಾಡಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ದೂರು ದಾಖಲಾಗಿತ್ತು. ಶುಂಠಿ ಬೆಳೆಯುತ್ತೇವೆ ಅಂತ ಕರಾರಿನ ಮೇಲೆ ಭೂಮಿಯನ್ನು ಪಡೆದಿದ್ರು. ಪರಿಸರ ಸಂರಕ್ಷಣೆ ಮಾಡಬೇಕು ಅಂತ 5 ಕೋಟಿ ಮರ ನೆಟ್ಟಿದ್ದೇವೆ. ಒಂದು ಕಡೆ ಮರ ಬೆಳೆಸ್ತಾ ಇದ್ರೆ ಮತ್ತೊಂದು ಕಡೆ ಮರಗಳತನ ಆಗ್ತಾ ಇದೆ. ಕ್ರಮ ಜರುಗಿಸದೇ ಇದ್ರೆ ಅರಣ್ಯಾಧಿಕಾರಿಗಳ ಮೇಲೆ ಕ್ರಮ ಅಂತ ಹೇಳಿ ಸಚಿವ eshwar khandre ಹೇಳಿದ್ದಾರೆ. ಅಂದರೆ ಇಲ್ಲಿ ಯಾರೇ ಇದ್ರೂ ಕೂಡ ಮುಲಾಜಿಲ್ಲದೆ ಕ್ರಮವನ್ನು ತೆಗೆದುಕೊಳ್ತೀವಿ. ಅದು ಸಂಸದನೋ, MLAನೋ ಅಥವಾ ಅವರ ತಮ್ಮನೋ ಅಣ್ಣನೋ ಯಾರೇ ಆಗಲಿ ಕ್ರಮವನ್ನು ತೆಗೆದುಕೊಳ್ತೇವೆ. ಅದರ ಜೊತೆಗೆ ಇದರಲ್ಲಿ ಏನಾದರೂ ವಿಫಲರಾದರೆ ಅರಣ್ಯಾಧಿಕಾರಿಗಳು ಕ್ರಮ ಜರುಗಿಸದೇ ಇದ್ದರೆ ಅಂಥವ್ರ ಮೇಲೂ ಕೂಡ ಕ್ರಮ ಆಗುತ್ತೆ. ನಾವು 5 ಕೋಟಿ ಮರ ನೆಟ್ಟಿದ್ದೇವೆ, ಪರಿಸರವನ್ನು ಉಳಿಸಬೇಕು ಅಂತ ಹೇಳಿ. ಇನ್ನೊಂದು ಕಡೆ ಮರ ಕಳ್ಳತನಗಳಾಗ್ತಾ ಇದೆ. ಶುಂಠಿ ಬೆಳಿತೇವೆ ಅಂತ ಕರಾರಿನ ಮೇಲೆ ಅವರು ಭೂಮಿಯನ್ನು ಪಡೆದುಕೊಂಡಿದ್ದರು. 126 ಮರಗಳನ್ನು ಕಡಿದು ಕಳ್ಳ ಸಾಗಾಟ ವಿಚಾರ, ಅದಕ್ಕೆ ಸಂಬಂಧಪಟ್ಟಂಗೆ ದೂರು ಕೂಡ ದಾಖಲಾಗಿತ್ತು. ಅಂದರೆ ಒಂದು 3 ಎಕರೆ ಇದು, 3 ಎಕರೆ ಜಮೀನು ವ್ಯಾಜ್ಯ ಇದೆ ಇದನ್ನು. ಬಟ್ ಅಲ್ಲಿ 126 ಮರಗಳನ್ನು, ಕಾಡಿನ ಮರಗಳನ್ನು ಕಡಿದಿದ್ದಾರೆ ಅನ್ನುವಂಥ ಒಂದು ಆರೋಪ ಇದು. ಅಕ್ರಮವಾಗಿ ಸಾಗಾಟ ಮಾಡಿದ್ದಾರೆ pratap simha ಸಹೋದರ ವಿಕ್ರಮ್ ಸಿಂಹ ಅಂಥೇಳಿ. ಇದು ಕಾಂಗ್ರೆಸ್ನವ್ರಿಗೂ ಕೂಡ ಒಂದು ರೀತಿ ಅಸ್ತ್ರ ಸಿಕ್ಕಂತಾಗಿದೆ. ಅಸ್ತ್ರ ಅನ್ನೋದಕ್ಕಿಂತ ಇಲ್ಲಿ ಯಾರು ತಪ್ಪು ಮಾಡಿದಾರೋ ಅವರ ಶಿಕ್ಷೆ ಅನುಭವಿಸಲೇಬೇಕು.
ಜಮೀನಲ್ಲಿ 126 ಮರಗಳು ಅಕ್ರಮವಾಗಿ ಕಡಿದು ಕಳ್ಳ ಸಾಗಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ದೂರುಗಳ ಆಧಾರದ ಮೇಲೆ ತನಿಖೆ ಪ್ರಾರಂಭ ಆಯಿತು. ಈ ತನಿಖೆಯಲ್ಲಿ ಒಬ್ಬರು ಈ ಜಮೀನನ್ನು ಕರಾರು ಮಾಡಿಕೊಂಡು ಶುಂಠಿ ಬೆಳಿತೀವಿ ಅಂತೇಳಿ ಹೇಳಿ ಇವತ್ತು ಅಲ್ಲಿ ಅವರ ಜನರಿಂದ ಮರ ಕಡಿಸಿ ಇವತ್ತು ಮರಗಳ್ಳತನ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿ ಇವತ್ತು ನಮ್ಮ ಅಧಿಕಾರಿಗಳು ಒಂದು ಕೇಸನ್ನು ಖಟ್ಲೆ ದರ್ಜು ಮಾಡಿದ್ದಾರೆ. ಅದರ ಅಡಿಯಲ್ಲಿ ತನಿಖೆ ನಡೀತಾ ಇದೆ. ಈ ತನಿಖೆಯಲ್ಲಿ ಯಾರ್ಯಾರಿದ್ದಾರೆ ಅಂತೇಳಿ ಹೇಳಿ ಅವರಿಗೆ ಬಂಧನ ಕಾರ್ಯ ನಡೀತಾ ಇದೆ. ಹೀಗಾಗಿ ಕಾನೂನು ರೀತಿಯ ಕ್ರಮ ಆಗ್ತದೆ. ಸರ್ಕಾರ ಈ ಪ್ರಕರಣ ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ. ಒಂದು ಕಡೆ ನಾನು ಮಂತ್ರಿ ಆದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ 5 ಕೋಟಿ ಸಸಿ ನೆಟ್ಟಿದ್ದೇವೆ. ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹೀಗಾಗಿ ಒಂದು ಕಡೆ ನಾವು ಮರ ಬೆಳೆಸ್ತಾ ಇದ್ದೀವಿ, ಇನ್ನೊಂದು ಕಡೆ ಮರಗಳತನ ನಡೀತಾ ಇರ್ತಕ್ಕಂಥದ್ದು ಇದು ಅಕ್ಷಮ್ಯ, ಇದೊಂದು ಅಪರಾಧ.
ಸರ್, ಇದರಲ್ಲಿ ಪ್ರಮುಖವಾಗಿ ಹಿಂದೆ ಮಾಹಿತಿ ಇತ್ತು ಸರ್ ಈ ಬಗ್ಗೆ?
ಅರಣ್ಯ ಈ ನೆಲ ನೋಡಿ, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಇದೆ. ನೀವು ಹೇಳಿದ್ರಿ ಈಗ ಪ್ರಭಾವಿಗಳ ಮೇಲೆ ಏನೂ ಕ್ರಮ ಆಗಲ್ಲ ಅಂತ ಹೇಳಿ. ಕಾನೂನು ಎದುರುಗಡೆ ಯಾರು ಪ್ರಭಾವಿ ಯಾರು ಸಾಮಾನ್ಯ, ಬೇರೆ ಬೇರೆ ಕಾನೂನು ಇದೆಯಾ? ಕಾನೂನು ಎಲ್ರಿಗೂ ಒಂದೇ ಇದೆ. ಆ ನೆಲದ ಕಾನೂನು ಪ್ರಕಾರ ಕ್ರಮ ಆಗ್ತದೆ, ಕ್ರಮ ಆಗ್ತಾ ಇದೆ.
ಈ ಬಂಧನ ಆಗಿದೆ ಸರ್, ಹಿಂದೆ ಮಾಹಿತಿ ಇತ್ತು ಸರ್ ಇದ್ರ ಬಗ್ಗೆ ಏನಾದ್ರು? ಈಗ pratap simha ಅವರ ಸೋದರ ವಿಕ್ರಮ್ ಸಿಂಹ ಇರುವಂತದ್ದು
ನೋಡಿ, ನಾವು ಸರ್ಕಾರದಲ್ಲಿ ಅರಣ್ಯ ಮಂತ್ರಿಯಾಗಿ ಕಾನೂನು ರೀತಿಯ ಕ್ರಮ ಜರುಗಿಸಿ ಅನ್ನುವಂಥದ್ದು ಮಾತ್ರ ನಾವು ಹೇಳಿದ್ದೇವೆ. ಇವತ್ತು ತನಿಖೆಯಲ್ಲಿ ಯಾರು ಹಸ್ತಕ್ಷೇಪ ಮಾಡೋದಿಲ್ಲ. ಅರಣ್ಯಾಧಿಕಾರಿಗಳು ತನಿಖಾ ಏನು ಮಾಡ್ತಾರೆ, ಆ ಸಂದರ್ಭದಲ್ಲಿ ಏನೇನು ಸಾಕ್ಷಿಗಳು ಅವರಿಗೆ ಲಭ್ಯ ಆಗ್ತದೆ ಅದರ ಪ್ರಕಾರ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ತಾರೆ.
ಈಗ ಬಂಧನ ಆಗಿದೆ ಸರ್.
ಅವ್ರ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳದೇ ಇದ್ರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಎಕರೆ ಜಮೀನಲ್ಲಿ 126 ಮರಗಳು ಅಕ್ರಮವಾಗಿ ಕಡಿದು ಕಳ್ಳ ಸಾಗಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ದೂರುಗಳ ಆಧಾರದ ಮೇಲೆ ತನಿಖೆ ಪ್ರಾರಂಭ ಆಯಿತು.